ಬೆಂಗಳೂರಿನ ರೇಣುಕಾಂಬ ಸ್ಟುಡಿಯೋದಲ್ಲಿ ಶ್ರೀರಾಮ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಸಿಎಸ್ ವೆಂಕಟೇಶ್ ನಿರ್ಮಾಣದ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಚಿತ್ರದ ಮುಹೂರ್ತ ಸಮಾರಂಭವು ನಡೆಯಿತು. ಈ ಚಿತ್ರಕ್ಕೆ ಮಂಜು ಕವಿ ಕತೆ, ಚಿತ್ರಕತೆ, ನಿರ್ದೇಶನ ಮತ್ತು ಸಾಹಿತ್ಯ, ಸಂಗೀತ, ಸಂಭಾಷಣೆ ಮಾಡಿದರೆ, ಈ ಚಿತ್ರದಲ್ಲಿ ಸುಚೇಂದ್ರ ಪ್ರಸಾದ್, ಸಂಗೀತ ರಾಜವರ್ಧನ್, ಲಾವಣ್ಯ, ವೈಭವಿ ಮತ್ತು ಫ್ರೆಂಡ್ಸ್ ವಾಸು, ಮೂಗೂರು ಸುರೇಶ್, ಮಂಜು ಫ್ರೆಂಡ್ಸ್ ವಾಸು ಹಾಗೂ ಕಾಮಿಡಿ ಕಿಲಾಡಿ ಚಂದ್ರಪ್ರಭಾ, ದಿವ್ಯಶ್ರೀ, ಪಾಪ ಪಾಂಡು ಚಿದಾನಂದ್ ಮತ್ತು ಬಿಗ್ ಬಾಸ್ ಖ್ಯಾತಿಯ ಚೈತ್ರ ಕೊಟ್ಟೂರು, ಪ್ರಿಯಾ ತರುಣ್, ಯಶೋದಮ್ಮ ಹಾಗೂ ನಾಗರಾಜ್, ವಿನೋದ್ ಸನತ್, ಇನ್ನು ಅನೇಕ ಹಿರಿಯ ಕಲಾವಿದರ ತಾರಾ ಬಳಗವಿದೆ. ಚಿತ್ರಕ್ಕೆ ವಿನು ಮನಸ್ಸು ಹಿನ್ನೆಲೆ ಸಂಗೀತ ನೀಡಿ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಿರ್ದೇಶಕರ ತಂಡದಲ್ಲಿ ಗಿರೀಶ್ ಸಾಕಿ, ವಿಕ್ಟರ್ ದಯಾಲನ್, ಸಂಗೀತ ಶೆಟ್ಟಿ ಹಾಗೂ ವಿನೋದ್ ಕುಮಾರ್. ಚಿತ್ರಕ್ಕೆ ಛಾಯಾಗ್ರಾಹಕರಾಗಿ ರೇಣುಕುಮಾರ್ ಹಾಗೂ ಚಿತ್ರದ ಸಂಕಲನಕಾರ ವೆಂಕಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಚಿತ್ರದಲ್ಲಿ ನಾಲ್ಕು ಹಾಡುಗಳಿದ್ದು, ಪ್ರತಿಯೊಂದು ಹಾಡು ಪ್ರೇಕ್ಷಕರ ಗಮನ ಸೆಳೆಯುವಂತಿದ್ದು, ಚಿತ್ರದ ಸಾರಾಂಶವೇನೆಂದರೆ, ಬಡ ಕುಟುಂಬದಲ್ಲಿ ಹುಟ್ಟಿದ ಮಕ್ಕಳಿಗೆ ಎಷ್ಟೇ ಕಲೆ ಇದ್ದರೂ, ಚೆನ್ನಾಗಿ ಓದುವ ಹಂಬಲವಿದ್ದರೂ ಅವರನ್ನು ಬೆಳೆಸಲು ಯಾರೂ ಮುಂದಾಗುವುದಿಲ್ಲ. ಅವರಲ್ಲಿರುವ ಪ್ರತಿಭೆ ಹಾಗೆ ನಶಿಸಿ ಹೋಗುತ್ತದೆ. ಪ್ರತಿಭೆ ಉಳ್ಳ ಬಡ ಮಕ್ಕಳ ಕೀರ್ತಿ ಬೆಳಗಲಿ ಎಂದು ನಿರ್ದೇಶಕರು ಮಂಜು ಕವಿ ತಿಳಿಸಿದ್ದಾರೆ. ಬಂದಂತಹ ಅತಿಥಿಗಳಿಗೆ ಚಿತ್ರತಂಡದಿಂದ ಸನ್ಮಾನಿಸಿ ಗೌರವಿಸಿದರು.
ಬಡವ್ರ ಮನೆ ಮಕ್ಕಳು ಬೆಳಿಬೇಕಣ್ರಯ್ಯ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ಇವತ್ತು ವಿಶೇಷ ಏನು ಅಂದರೆ, ನಮ್ಮ ರೇಣುಕಾಂಬ ಸ್ಟುಡಿಯೋದಲ್ಲಿ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಎನ್ನೋ ಒಂದು ಚಿತ್ರ ಸೆಟ್ಟೇರ್ತಾ ಇದೆ. ಇದಕ್ಕೆ ನಿರ್ಮಾಪಕರಾಗಿ ನನ್ನ ಆತ್ಮೀಯ ಸ್ನೇಹಿತರಾದಂತಹ CS ವೆಂಕಟೇಶಣ್ಣನವರು ನಿರ್ಮಾಪಕರಾಗಿ ಇದಕ್ಕೆ ಕಾರ್ಯನಿರ್ವಹಿಸಿದ್ದಾರೆ. ಸೊ ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಸುಚೇಂದ್ರ ಪ್ರಸಾದ್ ಸರ್, ಸಂಗೀತ ಮೇಡಮ್ ಅಭಿನಯಿಸಿದ್ದಾರೆ. ಸೊ ಇವರ ಮಕ್ಕಳ ಪಾತ್ರಕ್ಕೆ ನಮ್ಮ ರಾಜವರ್ಧನ್ ಹಾಗೂ ಲಾವಣ್ಯ ವೈಭವಿ ಅಭಿನಯಿಸ್ತಾ ಇದ್ದಾರೆ. ಮಂಜು ಪಾವಗಡ ಸರ್ ಇದ್ದಾರೆ, ನಂತರ ಫ್ರೆಂಡ್ಸ್ ವಾಸು ಅಣ್ಣ ಇದ್ದಾರೆ, ಶಿವಾರೆಡ್ಡಿ ಸರ್ ಇದ್ದಾರೆ. ಹಾಗೆ ಅನೇಕ ಕಲಾವಿದರು ನಮ್ಮ ಚಿತ್ರದಲ್ಲಿ, ಮೂಗೂರು ಸುರೇಶ್ ಸರ್ ಇದ್ದಾರೆ. ಅನೇಕ ಕಲಾವಿದರು, ರಂಗಭೂಮಿ ಕಲಾವಿದರು ಈ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಜಗದೀಶ್ ಕೊಪ್ಪ ಅವರು ಇರ್ಬೋದು, ಅನಿತಾ ಮೇಡಮ್ ಇರ್ಬೋದು, ತುಂಬ ಜನ ಅನೇಕ ಕಲಾವಿದರು ಈ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಇವತ್ತಿಂದ ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ. ಹಾಗೆ ನನ್ನ ನಿರ್ದೇಶನದ ತಂಡದಲ್ಲಿ ಒಂದು ಗಿರೀಶ್ ಸಾಕಿ, ಸಂಗೀತ ಶೆಟ್ಟಿ, ವಿಕ್ಟರಿ, ಸೊ ಇವರೆಲ್ಲ ನನ್ನ ನಿರ್ದೇಶನ ತಂಡಕ್ಕೆ ಸಪೋರ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ಚಿತ್ರದಲ್ಲಿ ವಿಶೇಷವಾಗಿ ಒಂದು ಗೀತೆಯನ್ನು ನಮ್ಮ ಅನುರಾಧ ಭಟ್ ಅವರು ಹಾಡಿದ್ದಾರೆ, ತಂದೆ ಮಗಳ ಒಂದು ಸಂಬಂಧದ ಗೀತೆ. ಸೊ ಇದೆಲ್ಲದನ್ನು ಮುಂದಿನ ದಿನಗಳಲ್ಲಿ ಆಡಿಯೋ ರಿಲೀಸ್ ಮುಖಾಂತರ ತಮ್ಮೆಲ್ಲರಿಗೂ ನಾನು ಪರಿಚಯಿಸ್ತೀನಿ. ದಯವಿಟ್ಟು ಮಾಧ್ಯಮಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಒಂದು ಹೊಸಬರ ತಂಡಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟು ಸಹಕಾರ ನಮ್ಮ ಚಿತ್ರದ ಮೇಲೆ ಇರಲಿ. ಹಾಗೆ ಈ ಚಿತ್ರಕ್ಕೆ ನಿರ್ಮಾಪಕರಾದಂತಹ ನಮ್ಮ ಆತ್ಮೀಯ ಸ್ನೇಹಿತರು CS ವೆಂಕಟೇಶ್ ಅಣ್ಣನವರಿಗೆ ಆ ಚಾಮುಂಡಿ ತಾಯಿ ಆಶೀರ್ವಾದ ಮಾಡಲಿ, ಈ ಚಿತ್ರ ಕರ್ನಾಟಕ ರಾಜ್ಯಾದ್ಯಂತ ಯಶಸ್ಸು ಕಾಣಲಿ ಅಂತ ನಾನು ಈ ಸಂದರ್ಭದಲ್ಲಿ ಮನಸಾರೆ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ನಮಸ್ತೆ, ನಮ್ಮ ಹೆಸರು CS Venkatesh ಅಂತೇಳಿ, ಕೋಲಾರ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ಇವತ್ತು ಏನು ಈ ಕಲಾ ರಂಗಭೂಮಿಗೆ ಪ್ರವೇಶ ಮಾಡಬೇಕಂದ್ರೆ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಮಂಜು ಕವಿಯವರ ಪ್ರೀತಿ ವಿಶ್ವಾಸ ಮತ್ತು ಅವರ ಶ್ರಮ ನೋಡಿ ಇವತ್ತು ನಾನು ಒಂದು ಚಿತ್ರನ ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಮುಂದೆ ಬಂದಿದ್ವಿ. ಏನು ಇವತ್ತು ಇದು ಟೈಟ್ಲ್ ಬಂದು ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತೇಳಿ. ಏನು ಇವತ್ತು ಇದರಲ್ಲಿ ಸುಚೇಂದ್ರ ಪ್ರಸಾದ್ ಅವರು, ಸಂಗೀತ, ಚಂದ್ರಪ್ರಭಾ ಅವರು, ಚೈತ್ರ ಕೋಟೂರು, ಫ್ರೆಂಡ್ಸ್ ವಾಸು ಅವರು, ಪಾವಗಡ ಮಂಜು ಅವರು ಕೂಡ ಇದರಲ್ಲಿ ಭಾಗವಹಿಸಿ ಹಿರಿಯ ಕಲಾವಿದರು ಇವತ್ತು ಈ ಚಲನಚಿತ್ರದಲ್ಲಿ ತುಂಬ ಒಂದು ಉತ್ತಮವಾಗಿ ಈ ಚಿತ್ರ ಮೂಡಿಬರುತ್ತೆ ಅಂತೇಳಿ ನಾನು ಭಾವಿಸಿದ್ದೇನೆ.